ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಹುಡುಗರಿಗೆ ಒಂದು ಕನ್ನಡ ಹತ್ತು ಶಬ್ದ ಹೇಳ್ತೀನಿ. ಸೊ ಹೆಂಗೆ ಬರೀತಾರ ನೋಡುಂಬರ್ರಿ. ಬರೀತೀರ ಎಲ್ಲರೂ?
ಆಕ.
ಹೇಳಿ, ಸ್ಟಾರ್ಟ್ ಮಾಡಲಿ?
ಆಕ. ಆಕ.
Yes, okay. ಅಕ್ಷರ ಲೌಕರ್ ಪಟ ಪಟ ಬರಿಬೇಕು.
ಆತಕ. ಆತಕ.
ಅಕ್ಷರ ಆತು.
ಆಕ.
ಸೂಕ್ತ,
ಆತಕ.
ಸೂಕ್ತ ಆಗ್ತು.
ಆಕ.
ಆ, ಪದ್ಯ.
ಪದ್ಯ.
ಹಾ ಆತು.
ಆತಕ.
ಸಪ್ತಮಿ ಆತು.
ಆಕ. ಆಕ.
ವಿಶ್ವಾಸ, ವಿಶ್ವಾಸ
ಆತಕ. ಆತಕ.
ಆತು. ಕಲ್ಪ ಆತು.
ಆತಕ.
ಕೃಷ್ಣ. ಎಷ್ಟಾದವು? ಎಷ್ಟಾದವು?
ಏನಕ್ಕ?
ಎಷ್ಟಾಗ್ಯಾವ? ಕೃಷ್ಣ
ಆರಕ. ಆತಕ.
ಎಷ್ಟಾಗ್ಯಾವೆ?
ಏಳಕ್ಕ. ಏಳಕ್ಕ. ಕೃಷ್ಣಕ್ಕ.
ಹಾ ಆತು.
ಆಕ.
ಕರ್ತವ್ಯ ಆತು.
ಆತಕ. ಆತಕ.
ವಿಶ್ವಸುಂದರಿ, ವಿಶ್ವಸುಂದರಿ.
ಆತಕ.
ಓಕೆ, ಎಷ್ಟಾದವು?
ಒಂಬತ್ತಕ್ಕ.
ಒಂಬತ್ತಾತು. ಸಂಕಲ್ಪ, ಸಂಕಲ್ಪ ಎಷ್ಟಾದವು?
ಆತಕ.
ಹತ್ತಾದವು.
ಆಕ.
ಓಕೆ. ವರ್ಣಮಾಲೆ
ಆದುಕ.
ಹತ್ತಾದ್ವು, ಮತ್ತೆ ಕೊಡ್ರಿ.
ಆ.
ಓಕೆ, ಒಬ್ಬೊಬ್ಬರ ಕೊಟ್ಟು ಅಲ್ಲೇ ಕುಂದ್ರಬೇಕು.
ನನ್ ಜಾಗಕ್ಕೆ
ನಿನ್ನ ಜಾಗದಾನೆ ಕುತ್ಕೋಬೇಕು ಬಂದು ಹೋಗಿ. ಓಕೆನಾ? ಚೆಕ್ ಮಾಡಲಿ, ಚೆಕ್ ಮಾಡಲಿ.
ಇಲ್ಲ. ಆಕ. ಆಕ.
Yes, okay. ಇದ್ಯಾರ್ದು?
ನಂದಕ್ಕ.
ಇದು ನಿಂದ?
ಹಾ,
ಹಾಂ, ಓಕೆ. ಇಲ್ಲೇ ಇರಲಿ. ಇದ್ಯಾರ್ದು?
ನಂದ. ತನುಶ್ರೀ.
ಹ್ಞೂ, ಇದು
ವೈಷ್ಣವಿ.
ಓಕೆ.
ನಂದಕ್ಕ. ಕಮ್ಮಿ ಅಕ್ಕ.
ಅಪ್ಪಿ
ಈಕೆ ನೋಡ್ಕೊಂಡ್ ಬರಾಕಿಲ್ಲ.
ನೋಡ್ಕೊಂಡು ಬರೆಯಂಗಿಲ್ಲ ಶ್ರಾವಣಿ ಆತಾ? ಆ ಕಲಿಬೇಕು. ಕಲ್ತಿಲ್ಲ ಅಂದ್ರೆ ಕಲಿ, ಏನಾಗಲ್ಲ, ಕಲಿ ಈಗ, ಆಮೇಲೆ ಬರೆಯಂತಿ. ಇದ್ಯಾರ್ದು?
ವಿಶಾಲ್. ವಿಶಾಲ್.
ಎಲ್ಲಾರ್ದು ಆತು.
ಅಕ್ಕ.
ಇದು ವಿಶಾಲ್ ಒಂದು, ವಿಶಾಲ ಕಡಿಮೆ ತಗೊಂಡಿನಿ. ಇದ್ಯಾರ್ದು?
ನಂದಕ್ಕ.
ಸಿಕ್ಸ್. ಇದ್ಯಾರ್ದು?
ನಂದಕ್ಕ.
ಫೈವ್. ಟೂ. ಹತ್ತಕ್ಕೆ ಹತ್ತು ತಗೊಂಡಳ ಯಾರಕ್ಕೆ? ಶ್ರಾವಣಿ. ಶ್ರಾವಣಿ ಎಲ್ಲಾರು ಕ್ಲಾಪ್ಸ್ ಹಾಕ್ರಿ. Okay, very good. Shravani ಹತ್ತಕ್ಕೆ ಹತ್ತು. ಶ್ರಾವಣಿ ನೋಟ್ಸ್ ಇಸ್ಕೊಂಡು ಎಲ್ಲಾರು ಬರ್ಕೋರಿ. ಫ ಕೊಡಿಲಿ, ಅದನ್ನ ಬರಿಬೇಕು ಈಗ, ಕಲಿಬೇಕು ವರ್ಡ್ ಶಬ್ದನ. ಹಾ, ಎಲ್ಲಾರು ಬರ್ಕೋರಿ. ಹಾ, ಬರ್ಕೊಂತೀರಲ್ಲ?
ವೈಷ್ಣವಿ ನಿನ್ನೆ ಯಾವ ನೋಡ್ಬೇಕು?
ಹ್ಮ್ ಶ್ರಾವಣಿ ಹತ್ತಕ್ಕೆ ಹತ್ತು ತಗೊಂಡ್ಲು, ಹೌದಿಲ್ಲ?
ಸುಲ್ತಾನ ಇಲ್ಲ. ನಂದು.
ಹಾ, ಈಸಿ ಇದ್ವಾ?
ಅಕ್ಷರ.
ನೀವು ಹಂಗ ತಗೋಬೇಕು ಏನ? ಹಾ, ಈಗ ಕಲೀರದನ್ನ ವರ್ಡ್ಸ್. ಓಕೆ, ಈಗ ಟೆನ್ ವರ್ಡ್ಸ್ ಹೇಳಿದೆ, ಒಂದು ಹುಡುಗಿ ಹತ್ತಕ್ಕೆ ಹತ್ತು ತಗೊಂಡ್ಲು. ಇನ್ನೆಲ್ಲ ಸ್ವಲ್ಪ ಅವರು ಇನ್ನೂ ಸಣ್ಣವ್ರು ಇದ್ದಾರೆ ಇನ್ನು. ಈಗ ಈಗ ಸಿಕ್ಸ್ ಸ್ಟ್ಯಾಂಡರ್ಡು, ಆಮೇಲೆ ಇವರು ಇನ್ನೂ ಕಲಿಬೇಕು.
ಅಕ್ಷರ.
ಸೊ ವರ್ಡ್ಸ್ ತಪ್ಪಾಗ್ಯಾವು. ವರ್ಡ್ಸ್ ತಪ್ಪಾಗಿರೋವನ್ನ ಏನು ಮಾಡ್ತಾರಂದ್ರೆ ಅವ್ರು ಒಂದು ಟೆನ್ ಫೈವ್ ಟೈಮ್ಸ್ ಬರೀತಾರೆ. ಫೈವ್ ಟೈಮ್ಸ್ ಬರೆದು ಕಲ್ತು ಬಿಟ್ಟು ನನಗೆ ಹೇಳ್ತಾರೆ. ಅದೇ ಅವ್ರಿಗೆ ಪನಿಷ್ಮೆಂಟು.
ಕರ್ತವ್ಯ. ಪದ್ಯ.
Okay, bye.
Bye.
Okay, bye.